ಬೆಂಗಳೂರಿನ ವಿಜಯನಗರದಲ್ಲಿರುವ ವಾಸವಿ ಸಮೂಹ ವಿದ್ಯಾಸಂಸ್ಥೆ ಹಾಗೆಯೇ ವಾಸವಿ ಜ್ಞಾನಪೀಠ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪದವಿ ಶಿಕ್ಷಣದಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅದಮ್ಯ ಚೇತನ ಸಂಸ್ಥೆಯ ಸಂಸ್ಥಾಪಕರಾದ ತೇಜಸ್ವಿನಿ ಅನಂತಕುಮಾರ್, ವಾಸವಿ ಶಿಕ್ಷಣ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ, ಪ್ರಾಂಶುಪಾಲರಾದ ಪದ್ಮ, ಹಾಗೆಯೇ ಸಿಬ್ಬಂದಿಗಳಾದ ಡಾಕ್ಟರ್ ರಂಗಸ್ವಾಮಿ, ರಚನಾ, ಸೌಭಾಗ್ಯ ಮತ್ತಿತರರು ಉಪಸ್ಥಿತರಿದ್ದರು.
Institutions from evening college to degree college, PUC, post graduation as well. ಈ ಥರ ಶಿಕ್ಷಣದ ವಿವಿಧ ಆಯಾಮಗಳಲ್ಲಿ ಒಂದು ಹಂತವನ್ನು ಮುಗಿಸಿ ಮತ್ತೊಂದು ಹಂತಕ್ಕೆ ನೀವೆಲ್ಲ ಹೋಗ್ತಾ ಇದ್ದೀರಾ. ಯಶಸ್ಸನ್ನು ಕಂಡಿದ್ದೀರಾ. ಆ ಯಶಸ್ಸನ್ನು ಬರೀ ಇದು ನಮ್ದಷ್ಟೇ ಅಲ್ಲ, ಇದು ನಿಮ್ಮ ಪಾಲಕರದು, ತಂದೆ ತಾಯಿ, ಅಕ್ಕ ತಂಗಿ ಅವರೆಲ್ಲರಿಗೂ ಇದು ಹೋಗುತ್ತೆ, ಶಿಕ್ಷಕರಿಗೂ ಹೋಗುತ್ತೆ, ಸಮಾಜಕ್ಕೂ ಹೋಗುತ್ತೆ. ನಿಮಗೆ ಎಷ್ಟು ಸಂತೋಷ ಆಗಿದೆಯೋ ನಮಗೂ ಅಷ್ಟೇ ಸಂತಸ ನಿಮ್ಮ ಮಾರ್ಕ್ಸನ್ನು ನೋಡಿದಾಗ, ನಿಮ್ಮ ಕೆಲಸವನ್ನು ನೋಡಿದಾಗ. ನಾನು ಈವ್ನಿಂಗ್ ಕಾಲೇಜಿನ ಅಲ್ಲಿ ಟಾಪರ್ ಆಗಿರುವಂಥವಳನ್ನ ನಾನು ಕೇಳ್ತಾ ಇದ್ದೆ, ಬೆಳಿಗ್ಗೆ ಕೆಲಸ ಮಾಡಿ ಸಾಯಂಕಾಲ ಬಂದು ಕಾಲೇಜ್ ಅಟೆಂಡ್ ಮಾಡಿ ಇಷ್ಟು ಒಳ್ಳೆಯ ಮಾರ್ಕ್ಸ್ ತೊಗೊಂಡಿರೋದು ನಿಜವಾಗ್ಲೂ ನಾವು ಏನು ಮಾಡ್ತಿದ್ವೋ ನಮಗೆ ಗೊತ್ತಿಲ್ಲ. ಆದರೆ ಇವತ್ತಿನ ಯುವಕ ಯುವತಿಯರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ವಾತಾವರಣವೂ ಇಲ್ಲಿದೆ. ಹೀಗಾಗಿ
ಇವತ್ತು ಡಿಗ್ರಿ, ಡಿಪ್ಲೊಮೊ ಹಾಗೆ BCA, BBA ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗೆ ಫ್ರೆಷರ್ಸ್ ಡೇ ಅಂತ ಹೇಳಿ ಮಾಡಿದ್ವಿ. ಈ ಒಂದು ಸಮಾರಂಭಕ್ಕೆ ಅದಮ್ಯ ಚೇತನ ಅವರ ಚೇರ್ಪರ್ಸನ್ ಆಗಿರುವಂತಹ ತೇಜಸ್ವಿನಿ ಅನಂತಕುಮಾರ್ ಅವ್ರನ್ನ ಇನ್ವೈಟ್ ಮಾಡಿದ್ವಿ. ಅವರು ಬಂದು ಮಕ್ಕಳಿಗೆ ಒಂದು ಒಳ್ಳೆಯ ಪರಿಸರದ ಬಗ್ಗೆ ಆಗಲಿ, ಜೀವನದ ಬಗ್ಗೆ ಆಗಲಿ, ಹೇಗೆ ದೇಶದ ಪ್ರಜೆಗಳಾಗಬೇಕು, ಉತ್ತಮ ಪ್ರಜೆಗಳಾಗಬೇಕು ಅಂತೇಳಿ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟೋಗಿದ್ದಾರೆ. ಅದೇ ರೀತಿ ನಮ್ಮ ಸಂಸ್ಥೆಯೂ ಸಹ ಈ ಒಂದು ಕೇವಲ ವಿದ್ಯಾಭ್ಯಾಸನೇ ಅಲ್ಲ, ನಿರುದ್ಯೋಗ ಸಮಸ್ಯೆಗಳನ್ನು ಕೂಡ ನಾವು ಬಗೆಹರಿಸ್ತಿದ್ದೀವಿ ಅನ್ನೋದಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದುವರೆಗೆ ಸುಮಾರು 5,000 ಜನ ವಿದ್ಯಾರ್ಥಿಗಳಿಗೆ ನಾವು ಉದ್ಯೋಗಾವಕಾಶಗಳನ್ನು ಕೊಟ್ಟಿದ್ದೀವಿ. ನಮ್ಮಲ್ಲಿ PUCಗೆ ಬಂದರೆ, PUCಯಾಗಿ ವಿದ್ಯಾರ್ಥಿಯಾಗಿ ಬಂದು ಡಿಗ್ರಿ ಆದಮೇಲೆ ಅವರು ಉದ್ಯೋಗಾವಕಾಶ ಪಡೆದು ಉದ್ಯೋಗಿಯಾಗಿ ಈ ಸಂಸ್ಥೆಯಿಂದ ಹೊರಗಡೆ ಹೋಗಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಈ ಸರಿ ಒಳ್ಳೆಯ ಒಂದು ರಿಸಲ್ಟು ಕೂಡ ನಮಗೆ ಡಿಗ್ರಿನಲ್ಲಿ ಒಳ್ಳೆಯ ರಿಸಲ್ಟ್ ಬಂದಿದೆ. ಈ ವರ್ಷದಿಂದ BBA, MBA, MCA ಹಾಗೂ MCom ಕ್ಲಾಸುಗಳು ಕೂಡ ಶುರು ಮಾಡ್ತಾ ಇದ್ದೀವಿ. ಅದಕ್ಕೂ ಸಹ ಒಳ್ಳೆಯ ಬೇಡಿಕೆ ಇದೆ. ಹಾಗೆ ಈ ಸಂಸ್ಥೆ ಸಮಾಜಮುಖಿಯಾಗಿ ಸಮಾಜಕ್ಕೊಂದು ಒಳ್ಳೆಯ ವಿದ್ಯಾರ್ಥಿಗಳನ್ನು, ಒಳ್ಳೆಯ ಪ್ರಜೆಗಳನ್ನು ಕೊಡುವಂತಹ ಧ್ಯೇಯ ಇಟ್ಟುಕೊಂಡು ಈ ಸಂಸ್ಥೆ ನಿರಂತರವಾಗಿ ದುಡಿತಾ ಇದ್ದೀವಿ. ಈ ಸಂಸ್ಥೆಗೆ ಇನ್ನೂ ಹೆಚ್ಚಿಗೆ ಒಂದು ಒಳ್ಳೆಯ ವಿದ್ಯಾರ್ಥಿಗಳು ಬಂದು ಈ ಸಂಸ್ಥೆ ಇನ್ನೂ ಹೆಚ್ಚಿಗೆ ಬೆಳೀಲಿ ಅನ್ನೋ ಒಂದು ಆಸೆ ಇಟ್ಟುಕೊಂಡು ಈ ಸಂಸ್ಥೆ ನಡೆಸ್ತಾ ಇದ್ದೀನಿ.